ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Shylajaramesh Achar ಕನ್ನಡತಿ. ಫ್ರೆಂಡ್ಸ್, ಯಾರಿಗೆಲ್ಲ ಇಷ್ಟ ಒಂದು ಸ್ಪೈಸಿ rasam ಹೇಗೆ ಮಾಡೋದು ಬನ್ನಿ ತೋರಿಸ್ಕೊಡ್ತೀನಿ. ಈ rasam ಅಂತೂ ತುಂಬ ಈ ಚಳಿ ಜ್ವರ ಬಂದಾಗ ಬಾಯೆಲ್ಲ ಕಟ್ಟಿರುತ್ತೆ, ಹುಷಾರಿಲ್ದಾಗ ಇದನ್ನು ಮಾಡಿಕೊಡಿ, ತಿನ್ನಿ, ತುಂಬಾ ತುಂಬಾ ಚೆನ್ನಾಗಿರುತ್ತೆ, ತುಂಬ ಹೆಲ್ತಿ ಕೂಡ. ನೋಡಿ, ಇದಕ್ಕೆ ನಾನು ಒಂದು ಕಪ್ಪಷ್ಟು ತೊಗರಿಬೇಳೆ ಹಾಗೆ ಒಂದು ಅರ್ಧ ಕಪ್ಪಷ್ಟು ಹೆಸರುಬೇಳೆ ಹಾಕಿ ನೀರು ಹಾಕಿ ಒಂದು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ, ಟೊಮೊಟೊ ಮತ್ತು ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಸಲ ಆ ಬೇಳೆನೂ ಮತ್ತು ಹೆಸರು ಬೇಳೆನ ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ ಮತ್ತು ಇನ್ನೊಂದು ಸಲ ತೊಳೆದು ಸೋರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿ, ಟೊಮೊಟೊ ಆಗಲೇ ಹೆಚ್ಚಿಟ್ಕೊಂಡಿದ್ದಿಲ್ಲ, ಒಂದು ಎರಡರಿಂದ ಮೂರು ಟೊಮೊಟೊ, ಒಂದು ಮೀಡಿಯಮ್ ಸೈಜ್ ಒಂದು ಎರಡು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಈ ರೀತಿ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ ಈ ರೀತಿ ನಾವು ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಈ ರಸಮ್ಗೆ ಜೀರಿಗೆ ಮತ್ತು ಮೆಣಸು ಬೇಕಾಗುತ್ತೆ ಒಂದೊಂದು ಸ್ಪೂನು. ಈ ರೀತಿ ನೀಟಾಗಿ ಡ್ರೈ ರೋಸ್ಟ್ ಮಾಡಿ ನೀಟಾಗಿ ಇಟ್ಕೊಂಡು ನೋಡಿ, ಈ ರೀತಿ ಬ್ರೌನ್ ಕಲರ್ ಆಗಬೇಕು ಸ್ವಲ್ಪ ಜೀರಿಗೆ ಮತ್ತು ಆ ಮೆಣಸು ಸ್ವಲ್ಪ ಕೂಲ್ ಆದಮೇಲೆ ನೋಡಿ ಈ ರೀತಿ ಕುಟಾಣಿ ತೊಗೊಂಡು ನೀಟಾಗಿ ಅದು ಎರಡೂ ಕೂಡ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು. ಯಾರಲ್ಲಿ ಈ ಥರ ಕುಟಾಣಿ ಇಲ್ಲ ಅಂದರೆ ಚಿಕ್ಕ ಜಾರಲ್ಲಿ ಬೇಕಿದ್ದರೆ ಮಿಕ್ಸಿ ಮಾಡಿ ಇಟ್ಕೊಳ್ಳಿ. ನೋಡಿ, ಇಷ್ಟು ತೀರ ಫುಲ್ ಸಾಫ್ಟಾಗಿ ಬೇಡ, ಈ ರೀತಿ ನಾನು ತರಿ ತರಿಯಾಗಿಯೇ ಚಚ್ಚಿಟ್ಕೊಂಡಿದ್ದೀನಿ. ನೋಡಿ, ಎರಡು ಕೂಗು ಕೂಗೈತೆ. ವಾವ್, ಆ ಬೇಳೆ, ಟೊಮೊಟೊ, ಈರುಳ್ಳಿ ಎಲ್ಲ ಆ ಕಲರ್ ನೋಡಿ. ಅದಾದಮೇಲೆ ನಾನು ಆಲ್ರೆಡಿ ಸ್ವಲ್ಪ ಹುಣಸೆ ನೀರನ್ನ ಸ್ವಲ್ಪ ಕಲಸಿಟ್ಕೊಂಡಿದ್ದೆ. ಹಾಗೆ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಕೂಡ ಹೆಚ್ಚಿಸ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಎಲ್ಲ ಫುಲ್ಲು ಮಿಕ್ಸ್ ಮಾಡಿಡಬೇಕು. ಅದಾದಮೇಲೆ ನಾವು ಆಲ್ರೆಡಿ ಜೀರಿಗೆ ಮತ್ತು ಮೆಣಸು ಕೂಡ ಜಜ್ಜಿಟ್ಕೊಂಡಿದ್ವಲ್ಲ ಪುಡಿ, ಅದು ಕೂಡ ಹಾಕಿ ಅದಾದಮೇಲೆ ಈ ಥರ ಒಂದು ಇದು ತೊಗೊಂಡು ನೀಟಾಗಿ ಸ್ಮ್ಯಾಶ್ ತೊಗೊಂಡು ಈ ಥರ ಸ್ವಲ್ಪ ಬೇಳೆ ಮತ್ತು ಟೊಮೊಟೊ, ಈರುಳ್ಳಿ ಅದೆಲ್ಲ ಸ್ವಲ್ಪ ಸ್ವಲ್ಪ ನೀಟಾಗಿ ಈ ರೀತಿ ಒಂದು ನಿಮಿಷ ಈ ರೀತಿ ನೀಟಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಕ್ಲೀನಾಗಿ ಅದೆಲ್ಲ ಸ್ಮ್ಯಾಶರಲ್ಲಿ ಮತ್ತು ಅದೆಲ್ಲ ಕೂಡ ಆ ಬೇಳೆ, ತೊಗರಿಬೇಳೆ, ಈರುಳ್ಳಿ, ಟೊಮೊಟೊ ಎಲ್ಲನೂ ಕೂಡ ಈ ರೀತಿ ಒಂದು ಮಿನಿಮಮ್ ಒಂದು ನಿಮಿಷ ಅದೆಲ್ಲನೂ ಕೂಡ ನುಣ್ಣಗೆ ಸಾಫ್ಟಾಗೋಕ್ಕೆ, ಆಲ್ರೆಡಿ ಸಾಫ್ಟಾಗಿ ಬೆಂದಿದೆ ನೋಡಿ, ಒಲೆ ಮೇಲೆ ಇಟ್ಟಿದ್ದೀನಿ. ವಾವ್, ಚೆನ್ನಾಗಿ ಕುದಿದಾಯಿತು. ಈಗ ಒಂದು ಒಳ್ಳೆ ಒಗ್ಗರಣೆ ಕೊಡೋಣ ನಮ್ಮ ರಸಮ್ಗೆ. ಸ್ವಲ್ಪ ಎಣ್ಣೆ, ಹಾಗೆ ಎಣ್ಣೆ ಕಾಯ್ದಮೇಲೆ ಸಾಸಿವೆ ಸ್ವಲ್ಪ, ಹಾಗೆ ಈ ಟೈಮಲ್ಲಿ ಬೇಕಾದ್ರೆ ನೀವು ಹಿಂಗೆ ಬೇಕಾದ್ರೆ ಹಾಕ್ಕೋಬೋದು. ಮತ್ತು ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿ. ಆಲ್ರೆಡಿ ನಾವು ಖಾರಕ್ಕೆ ಮೆಣಸು ಸೇರಿಸಿದ್ದೀವಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀವಿ, ನೋಡ್ಕೊಂಡು ಹಾಕೊಳ್ಳಿ. ಒಂದೆರಡು ಒಣಮೆಣ್ಸಿನ್ಕಾಯಿ ಈ ರೀತಿ ಚೆನ್ನಾಗಿ ಒಗ್ಗರಣೆನ ಬಾಡಿಸಿಟ್ಕೋಬೇಕು. ನಮ್ಮ ರಸಮ್ ಆಲ್ರೆಡಿ ಚೆನ್ನಾಗಿ ಕುದಿದಿದೆ. ಈ ರೀತಿ ಕೈ ಆಡಿಸಿ ಸೈಡಿಗೆ ಇಟ್ಕೊಂಡು ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ವಾವ್, ಘಮ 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 ಅಂತ ಇದೆ ಬಿಸಿ ಬಿಸಿ ರಸಮ್. ಯಾರಿಗೆಲ್ಲ ಬಾಯಿ ಕೆಟ್ಟಿದೆ, ಜ್ವರ ಬಂದು ಹುಷಾರಿಲ್ಲದೆ ಆ ಟೈಮಲ್ಲಿ ಮಾಡ್ಕೊಳ್ಳಿ ಇದನ್ನು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ರಸಮ್ಮು. ಹಾಗೇನೂ ಕುಡಿಬೋದು ಮತ್ತು ರೈಸ್ ಜೊತೆ ಕೂಡ ಮ ಚೆನ್ನಾಗಿರುತ್ತೆ ನೋಡಿ. ಆ ರಸಮ್ಗೆ ನಾವು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಒಗ್ಗರಣೆ ಮತ್ತು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ, ಹಾಗೆ ಮತ್ತು ನಾನೇ ಮಾಡಿದ್ದ ಮರಳು ಮರಳಾದಂಥ ತುಪ್ಪ ಕೂಡ ಒಂದು ಸ್ಪೂನ್ ಹಾಕ್ಕೊಂಡು ತಿಂತಾ ಇದ್ದರೆ ವಾವ್, ಸೂಪರಾಗಿರುತ್ತೆ ನೋಡಿರಿ. ಮತ್ತು ಈ ರಸಮ್ಮು ಬನ್ನಿ ಬಿಸಿ ಬಿಸಿ ಅನ್ನಕ್ಕೆ ಒಂದೆರಡು ಸ್ಪೂನಷ್ಟು ರಸಮ್ಮು, ಹಾಗೆಯೇ ಮತ್ತು ನಾನು ನಾನೇ ಮಾಡಿದ ತುಪ್ಪ ಹಾಕಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ಯಾಕ್ರಿ ತಡ, ಹೋಗಿ ಈಗಲೇ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮ್ಮನೇಲಿ ನೀವೇ ನೋಡ್ಕೊಂಡು ಮಾಡ್ಕೊಳ್ಳಿ. ಹೇಗಿದೆ? ಚೆನ್ನಾಗಿದೆಯಾ ರಸಮು? ಕುಡಿಬೇಕು ತಿನ್ನಬೇಕು ಅನಿಸ್ತಾ ಇದೆಯಾ? ಬಾಯಿ ನೀರು ಬರ್ತಿದೆಯಾ? ಗೊತ್ತಾಯಿತು ಕಣ್ರಿ, ಹೋಗಿ ಇನ್ಯಾಕೆ ತಡ, ನಾನು ಹೇಳ್ಕೊಟ್ಟಿದ್ದೀನಿ ಎಷ್ಟು ಸಿಂಪಲಾಗಿ ಮಾಡ್ಕೊಳ್ಳೋದನ್ನು. ಹೋಗಿ ಈಗಲೇ ಮಾಡ್ಕೊಳ್ಳಿ. Thank you so much. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ.
Thank you,
ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಇದೇ ರೀತಿ ಇರಲಿ.
thank you, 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 thank you.
Thank you so much. See you soon. Bye bye.